Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಹಣವನ್ನು ಹೊಂದಿಸ್ಕೊಳ್ಳಿಕ್ಕೆ ಪರ್ಮಿಷನ್ನ ಆರ್ಥಿಕ ಇಲಾಖೆಯಿಂದ ಪಡೀತಕ್ಕಂಥದ್ದಕ್ಕೆ ನಾನು ಆ ಫೈಲ್ ಕಳಿಸಿದ್ದೇನೆ. ಇದು ಹೊರತುಪಡಿಸಿ ನನ್ನಿಂದ ಹೊಸ ಒಂದು ಮೈನಿಂಗ್ನ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನಗಳು ಯಾವುದು ನಾನು ಯಾವುದು ಮಾಡಿರೋದಲ್ಲ.
ಸರ್, ಅಂದ್ರೆ ಈ ಸರ್ಕಾರದಲ್ಲೂ ಕೂಡ ನಿಮ್ಮ ಒಂದು ಯೋಜನೆಗಳಿಗೆ ಅಡೆತಡೆ ಆಗ್ತಾ ಇದೆ
ಈಗ ಈ ರೀತಿ ನಡ್ಕೊಂಡು ಈಗ ಮುಖ್ಯಮಂತ್ರಿಗಳು ನಾಡಿದ್ದದೆಂಥದ್ದು ಈಗ ಸೆಷನ್ ಶುರುವಾಗಿದೆಯಲ್ಲ, ನಮ್ಮನ್ನೆಲ್ಲ ಆಹ್ವಾನ ಕೊಟ್ಟವರೆಲ್ಲ ನಮ್ಮಿಂದ ಏನು ಅವ್ರು ನಿರೀಕ್ಷೆ ಮಾಡ್ತಾರೆ? ಈ ರೀತಿ ತೀರ್ಮಾನಗಳು ಮಾಡಿ ಹೋಗಲಿ. ಈ ರೀತಿ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೆಯಲ್ಲಿ ಯಾರಾದರೂ ಒಬ್ಬ ಮಂತ್ರಿ ಚರ್ಚೆ ಮಾಡಿದ್ರ ಏನಾಗಿದೆ ಅಂತಕ್ಕಂಥ ನನ್ನ ಜೊತೆ ಬಂದು ಚರ್ಚೆ ಮಾಡಿದ್ರೆ ಯಾರಾದರೂ? ನೀವು ಏಕಾಏಕಿ ತೀರ್ಮಾನ ಮಾಡಿದ ಮೇಲೆ ನಮ್ಮನ್ನು ಕರೆದು ಕೇಂದ್ರ ಸರ್ಕಾರದಿಂದ ಇವತ್ತು ನೀವು ಧ್ವನಿ ಎತ್ತಿ ನಮಗೆ ನೆರವು ಕೊಡಿಸಿ ಅಂತ ಕೇಳೋದಕ್ಕೆ ನಿಮ್ಮಲ್ಲಿ ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ಸರ್ಕಾರ? ಇದೇ ನನ್ನ ಮನೆ ಕೆಲಸನ, ಇದು ಮನೆ ಕೆಲಸನ ನಾನು ಮನೆ ರುಜು ಹಾಕಿರೋದು ಸುಮಾರು 20-15 ವರ್ಷದಿಂದ. ಈಗ ಕಂಪನಿ 124 ಕೋಟಿ ಲಾಸಲ್ಲಿದೆ. ಆ ಕಂಪನಿ ಇವತ್ತು ಎಲ್ಲ ರೀತಿ ನೀವೇ ತೀರ್ಮಾನಗಳು ಕೊಟ್ಟು ಈಗ ನಾನೇನೋ ಒಂದು ರುಜು ಹಾಕಿದ್ದೀನಿ ಅಂತೇಳಿ ನಿಲ್ಲಿಸ್ಕೊಂಡ್ರೆ ಏನು ಹೇಳ್ತೀರಿ ಸಾರ್ವಜನಿಕ ಜನಕ್ಕೆ ನೀವು? ಅದಕ್ಕೆ ಚರ್ಚೆ ಮಾಡೋಣ. ಹಣವನ್ನು ಹೊಂದಿಸ್ಕೊಳ್ಳಿಕ್ಕೆ ಪರ್ಮಿಷನ್ನ ಆರ್ಥಿಕ ಇಲಾಖೆಯಿಂದ ಪಡೀತಕ್ಕಂಥದ್ದಕ್ಕೆ ನಾನು ಆ ಫೈಲ್ ಕಳಿಸಿದ್ದೇನೆ. ಇದು ಹೊರತುಪಡಿಸಿ ನನ್ನಿಂದ ಹೊಸ ಒಂದು ಮೈನಿಂಗ್ನ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನಗಳು ಯಾವುದು ನಾನು ಯಾವುದು ಮಾಡಿರೋದಲ್ಲ.
ಸರ್. ಅಂದ್ರೆ ಈ ಸರ್ಕಾರದಲ್ಲೂ ಕೂಡ ನಿಮ್ಮ ಒಂದು ಯೋಜನೆಗಳಿಗೆ ಅಡೆತಡೆ ಆಗ್ತಾ ಇದೆ.
ಈಗ ಈ ರೀತಿ ನಡ್ಕೊಂಡು ಈಗ ಮುಖ್ಯಮಂತ್ರಿಗಳು ನಾಡಿದ್ದದೆಂಥದ್ದು ಈಗ ಸೆಷನ್ ಶುರುವಾಗಿದೆಯಲ್ಲ, ನಮ್ಮನ್ನೆಲ್ಲ ಆಹ್ವಾನ ಕೊಟ್ಟವರೆಲ್ಲ ನಮ್ಮಿಂದ ಏನು ಅವ್ರು ನಿರೀಕ್ಷೆ ಮಾಡ್ತಾರೆ? ಈ ರೀತಿ ತೀರ್ಮಾನಗಳು ಮಾಡಿ ಹೋಗಲಿ. ಈ ರೀತಿ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೆಯಲ್ಲಿ ಯಾರಾದರೂ ಒಬ್ಬ ಮಂತ್ರಿ ಚರ್ಚೆ ಮಾಡಿದ್ರ ಏನಾಗಿದೆ ಅಂತಕ್ಕಂಥ ನನ್ನ ಜೊತೆ ಬಂದು ಚರ್ಚೆ ಮಾಡಿದ್ರೆ ಯಾರಾದರೂ? ನೀವು ಏಕಾಏಕಿ ತೀರ್ಮಾನ ಮಾಡಿದ ಮೇಲೆ ನಮ್ಮನ್ನು ಕರೆದು ಕೇಂದ್ರ ಸರ್ಕಾರದಿಂದ ಇವತ್ತು ನೀವು ಧ್ವನಿ ಎತ್ತಿ ನಮಗೆ ನೆರವು ಕೊಡಿಸಿ ಅಂತ ಕೇಳೋದಕ್ಕೆ ನಿಮ್ಮಲ್ಲಿ ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ಸರ್ಕಾರ? ಇದೇ ನನ್ನ ಮನೆ ಕೆಲಸನ, ಇದು ಮನೆ ಕೆಲಸನ ನಾನು ಮನೆ ರುಜು ಹಾಕಿರೋದು ಸುಮಾರು 20-15 ವರ್ಷದಿಂದ. ಈಗ ಕಂಪನಿ 124 ಕೋಟಿ ಲಾಸಲ್ಲಿದೆ. ಆ ಕಂಪನಿ ಇವತ್ತು ಎಲ್ಲ ರೀತಿ ನೀವೇ ತೀರ್ಮಾನಗಳು ಕೊಟ್ಟು ಈಗ ನಾನೇನೋ ಒಂದು ರುಜು ಹಾಕಿದ್ದೀನಿ ಅಂತೇಳಿ ನಿಲ್ಲಿಸ್ಕೊಂಡ್ರೆ ಏನು ಹೇಳ್ತೀರಿ ಸಾರ್ವಜನಿಕ ಜನಕ್ಕೆ ನೀವು? ಅದಕ್ಕೆ ಚರ್ಚೆ ಮಾಡೋಣ.
Brought you by V-Guard, co-powered by Sensodyne and Vimal, ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement, co sponsored by Saptagiri NPS University.